ನಾವು ಈ ಒಂದು ವಿಡಿಯೋದಲ್ಲಿ square root of a perfect square ಅಂದರೆ ಪೂರ್ಣ ವರ್ಗ ಸಂಖ್ಯೆಯ ವರ್ಗಮೂಲವನ್ನು ಕಂಡುಹಿಡಿಯುವಂಥ ವಿಧಾನ ನೋಡೋಣ. ನಾನು ನಿಮ್ಮ Deepak Nagesh Naik. ಇಲ್ಲಿ ಮೊದಲಿಗೆ ಒಂದರಿಂದ ಒಂಬತ್ತರವರೆಗಿನ ವರ್ಗ ಸಂಖ್ಯೆಗಳನ್ನು ಬರೆದಿದ್ದೇನೆ. ಜೊತೆಗೆ ಒಂದರ ವರ್ಗ ಒಂದು, ಅದರ ಬಿಡಿ ಸ್ಥಾನದಲ್ಲಿರುವಂಥ ಅಂಕಿ ಒಂದು, ಎಂ ಒಂಬತ್ತರ ವರ್ಗ ಎಂಬತ್ತೊಂದು, ಅದರ ಬಿಡಿ ಸ್ಥಾನದಲ್ಲಿರುವಂಥ ಅಂಕಿ ಒಂದು. ಇಲ್ಲಿ ಬಿಡಿ ಸ್ಥಾನದಲ್ಲಿರುವಂಥ ಅಂಕಿಗಳನ್ನು ಹೈಲೈಟ್ ಮಾಡಿ ಅಲ್ಲಿ ಅಂಡರ್ಲೈನನ್ನು ಮಾಡಿದ್ದೇನೆ. ಇದರ ನಂತರ ಎರಡರ ವರ್ಗ ನಾಲ್ಕು, ಎಂಟರ ವರ್ಗ ಅರವತ್ತ್ನಾಲ್ಕು. ಹಾಗಾಗಿ ಇಲ್ಲಿ ಬಿಡಿ ಸ್ಥಾನದಲ್ಲಿರುವಂಥ ಅಂಕೆಗೆ ನಾಲ್ಕು, ಮೂರರ ವರ್ಗ ಒಂಬತ್ತು, ಏಳರ ವರ್ಗ ನಲವತ್ತೊಂಬತ್ತು, ಇವೆರಡರ ಬಿಡಿ ಸ್ಥಾನದಲ್ಲಿರುವಂಥ ಅಂಕೆ ಒಂಬತ್ತು. ಹಾಗೆ ನಾಲ್ಕರ ವರ್ಗ ಹದಿನಾರು, ಆರರ ವರ್ಗ ಮೂವತ್ತಾರು, ಇವೆರಡರ ಬಿಡಿ ಸ್ಥಾನದಲ್ಲಿರುವಂಥ ಅಂಕೆ ಆರು, ಜೊತೆಗೆ ಐದರ ವರ್ಗ ಇಪ್ಪತ್ತೈದು. ಈ ರೀತಿಯಾಗಿ ನಾನು ಬರೆದಿಟ್ಕೊಂಡಿದ್ದೇನೆ. ಹೀಗೆ ಇಲ್ಲಿ ನಾನೊಂದು ಮೊದಲಿಗೆ ಒಂದು ಉದಾಹರಣೆ ತೆಗೆದುಕೊಳ್ತೇನೆ. ಎರಡು ಸಾವಿರದ ಮುನ್ನೂರ ನಾಲ್ಕನ್ನು ತೆಗೆದುಕೊಂಡಿದ್ದೇನೆ. ಈ ಎರಡು ಸಾವಿರದ ಮುನ್ನೂರ ನಾಲ್ಕರಲ್ಲಿ ಬಿಡಿ ಸ್ಥಾನದಲ್ಲಿರುವಂಥ ಅಂಕಿ ನಾಲ್ಕಿದೆ. ಹಾಗಾಗಿ ಈ ನಾಲ್ಕು ಹೇಳುವಂಥದ್ದು ಎರಡರ ವರ್ಗದಲ್ಲೂ ಇದೆ, ಈ ಎಂಟರ ವರ್ಗದಲ್ಲೂ ಇದೆ. ಎರಡರ ವರ್ಗ ನಾಲ್ಕು, ಎಂಟರ ವರ್ಗ ಅರವತ್ತ್ನಾಲ್ಕರ ಬಿಡಿ ಸ್ಥಾನದಲ್ಲಿ ಇವೆರಡು ಇದೆ. ಹಾಗಾಗಿ ಈ ಮೊದಲ ಅಂಕಿ ಬಿಡಿ ಸ್ಥಾನದಲ್ಲಿ ಬರುವಂಥ ಅಂಕಿ, ವರ್ಗಮೂಲದ ಬಿಡಿ ಸ್ಥಾನದಲ್ಲಿ ಬರುವಂಥ ಅಂಕಿ ಎರಡಿರ್ಬೋದು, ಇಲ್ಲವೇ ಎಂಟಿರ್ಬೋದು. ಈಗ ಮೊದಲ ಎರಡು ಅಂಕಿಗಳನ್ನು ಹೊಡೆದಾಕ್ತಿದ್ದೇನೆ. ಇಲ್ಲಿರ್ತಂಥದ್ದು ಇಪ್ಪತ್ತ್ಮೂರು. ಈಗ ಇಪ್ಪತ್ತ್ಮೂರು ಹೇಳುವಂಥದ್ದು ಹದಿನಾರು ಮತ್ತು ಇಪ್ಪತ್ತೈದು ಹೇಳುವಂಥ ವರ್ಗ ಸಂಖ್ಯೆಗಳ ನಡುವೆ ಇದೆ. ಹಾಗಾಗಿ ಹದಿನಾರರ ವರ್ಗಮೂಲ ನಾಲ್ಕು, ಹಾಗಾಗಿ ಅದರ ಚಿಕ್ಕ ಸಂಖ್ಯೆ ಆಗಿರೋದ್ರಿಂದ ನಾಲ್ಕನ್ನು ತೆಗೆದುಕೊಳ್ತಾ ಇದ್ದೇನೆ. ಇದರ ಅರ್ಥ ಎರಡು ಸಾವಿರದ ಮುನ್ನೂರ ನಾಲ್ಕು ಇದರ ವರ್ಗಮೂಲ ನಲವತ್ತೆರಡು ಇರ್ಬೋದು, ಇಲ್ಲವೇ ನಲವತ್ತೆಂಟಾಗಿರ್ಬೋದು. ಅದನ್ನು ಪರ್ಫೆಕ್ಟಾಗಿ ಹೇಗೆ ಹೇಳಬೇಕು ಹೇಳುವಂಥದ್ದನ್ನು ಈಗ ಮುಂದೆ ನೋಡೋಣ. ನಾಲ್ಕರ ಮುಂದಿನ ಸಂಖ್ಯೆ ಐದು, ನಾಲ್ಕು ಗುಣಿಸು ಐದು ಮಾಡೋಣ. ಅದರ ಮುಂದಿನ ಅಂಕೆಯಿಂದ ಗುಣಿಸಬೇಕು, ಇಪ್ಪತ್ತು ಬರ್ತದೆ. ಇಪ್ಪತ್ತನ್ನು ನಾನು ಇಪ್ಪತ್ತ್ಮೂರಕ್ಕೆ ಹೋಲಿಸಬೇಕು. ಇಪ್ಪತ್ತ್ಮೂರಕ್ಕೆ ಹೋಲಿಸಿದವಾಗ ಇಪ್ಪತ್ತ್ಮೂರು ದೊಡ್ಡದಿದೆ. ಹಾಗಾಗಿ ಇಲ್ಲಿ ನಮ್ಮ ಉತ್ತರ ನಲವತ್ತೆರಡು ಅಥವಾ ನಲವತ್ತೆಂಟರಲ್ಲಿ ಇಪ್ಪತ್ತ್ಮೂರು ದೊಡ್ಡದಿರೋದ್ರಿಂದ ದೊಡ್ಡ ಸಂಖ್ಯೆಯನ್ನು ತೆಗೆದುಕೊಳ್ಬೇಕು. ಅದರಿಂದ ನಲವತ್ತೆಂಟು ಆಗ್ತದೆ. ಅಂದರೆ ಎರಡು ಸಾವಿರದ ಮುನ್ನೂರ ನಾಲ್ಕು ಇದರ ವರ್ಗಮೂಲ ನಲವತ್ತೆಂಟು. ಎರಡು ಸಾವಿರದ ಮುನ್ನೂರ ನಾಲ್ಕು ಇದರ ವರ್ಗಮೂಲ ನಲವತ್ತೆಂಟು. ಇನ್ನೊಂದು ಉದಾಹರಣೆ ನೋಡೋಣ. ಎರಡು ಸಾವಿರದ ಎಂಟುನೂರ ಒಂಬತ್ತು ಅಂತ ತೆಗೆದುಕೊಂಡಿದ್ದೇನೆ. ಎರಡು ಸಾವಿರದ ಎಂಟುನೂರ ಒಂಬತ್ತರಲ್ಲಿ ಬಿಡಿ ಸ್ಥಾನದಲ್ಲಿರುವಂಥ ಅಂಕೆ ಒಂಬತ್ತು. ಒಂಬತ್ತು ಹೇಳುವಂಥದ್ದು ಮೂರರ ವರ್ಗದಲ್ಲಿದೆ ಮತ್ತು ಏಳರ ವರ್ಗದಲ್ಲಿದೆ.
ಅದಕ್ಕಾಗಿ ಈ ಒಂದು ಎರಡು ಸಾವಿರದ ಎಂಟುನೂರ ಒಂಬತ್ತರ ವರ್ಗಮೂಲದಲ್ಲಿ ಬಿಡಿ ಸ್ಥಾನದಲ್ಲಿ ಮೂರು ಇರ್ಬೋದು, ಇಲ್ಲವೇ ಏಳು ಇರ್ಬೋದು. ನಂತರ ಎರಡು ಅಂಕೆಗಳನ್ನು ಹೊಡೆದಾಕ್ತಾ ಇದ್ದೇನೆ. ಸಿಕ್ಕದಂಥದ್ದು ಇಪ್ಪತ್ತೆಂಟು. ಇಪ್ಪತ್ತೆಂಟು ಹೇಳುವಂಥದ್ದು ಇಪ್ಪತ್ತೈದು ಮತ್ತು ಮೂವತ್ತಾರು ಈ ಎರಡು ವರ್ಗ ಸಂಖ್ಯೆಗಳ ನಡುವಿದೆ. ಇಲ್ಲಿ ಚಿಕ್ಕ ವರ್ಗ ಸಂಖ್ಯೆ ಇಪ್ಪತ್ತೈದು, ಇಪ್ಪತ್ತೈದರ ವರ್ಗಮೂಲ ಐದು. ಹಾಗಾಗಿ ನಾನಿಲ್ಲಿ ಕೆಳಗಡೆ ಐದನ್ನು ಬರೀತಿದ್ದೇನೆ. ಹಾಗಾಗಿ ಎರಡು ಸಾವಿರದ ಎಂಟುನೂರ ಒಂಬತ್ತರ ವರ್ಗಮೂಲ ಐವತ್ತ್ಮೂರು ಆಗಿರ್ಬೋದು, ಇಲ್ಲವೇ ಐವತ್ತೇಳು ಆಗಿರ್ಬೋದು. ಹಾಗಾದರೆ ಯಾವುದು ಅಂತ ಕಂಡುಹಿಡಿಬೇಕಂತಂದರೆ ಐದರ ಮುಂದಿನ ಸಂಖ್ಯೆಯನ್ನು ಬರೀಬೇಕು. ಐದರ ಮುಂದಿನ ಸಂಖ್ಯೆ ಆರು, ಅದನ್ನು ಗುಣಿಸಬೇಕು, ಮೂವತ್ತು ಬರ್ತದೆ. ಇಲ್ಲಿ ಇಪ್ಪತ್ತೆಂಟಕ್ಕೆ ಹೋಲಿಸ್ಬೇಕು. ಈಗ ಇಪ್ಪತ್ತೆಂಟು ಚಿಕ್ಕದಿದೆ, ಮೂವತ್ತು ದೊಡ್ಡದಿದೆ. ಅದರರ್ಥ ನಾವು ಚಿಕ್ಕ ಸಂಖ್ಯೆಯನ್ನು ತೆಗೆದುಕೊಳ್ಬೇಕು. ಹಾಗಾಗಿ ಎರಡು ಸಾವಿರದ ಎಂಟುನೂರ ಒಂಬತ್ತರ ವರ್ಗಮೂಲ ಐವತ್ತ್ಮೂರು, ಎರಡು ಸಾವಿರದ ಎಂಟುನೂರ ಒಂಬತ್ತರ ವರ್ಗಮೂಲ ಐವತ್ತ್ಮೂರು ಆಗ್ತದೆ. ಈಗ ಇನ್ನೊಂದು ದೊಡ್ಡ ಸಂಖ್ಯೆಯನ್ನು ತೆಗೆದುಕೊಳ್ಳೋಣ. ಇಲ್ಲಿ ದೊಡ್ಡ ಸಂಖ್ಯೆಯನ್ನು ತೆಗೆದುಕೊಳ್ತಿರೋದ್ರಿಂದ ನಾನು ಹದಿನೈದರವರೆಗಿನ ವರ್ಗಗಳನ್ನು ಇಲ್ಲಿ ಬರೆದಿಟ್ಟಿದ್ದೇನೆ. ಹದಿನೆಂಟು ಸಾವಿರದ ನಾಲ್ಕುನೂರ ತೊಂಬತ್ತಾರು ನಾವು ತೆಗೆದುಕೊಂಡಂಥ ಅಂಕಿ ಹದಿನೆಂಟು ಸಾವಿರದ ನಾಲ್ಕುನೂರ ತೊಂಬತ್ತಾರು. ಹಾಗಾಗಿ ಇಲ್ಲಿ ಬಿಡಿ ಸ್ಥಾನದಲ್ಲಿ ಆರಿದೆ. ಆರಿದೆ ಅಂತಂದರೆ ನಾಲ್ಕು ನಾಲ್ಕರ ವರ್ಗ ಮತ್ತು ಆರರ ವರ್ಗದಲ್ಲೂ ಸಹ ವರ್ಗದ ಬಿಡಿ ಸ್ಥಾನದಲ್ಲೂ ಸಹ ಆರು ಇರ್ತದೆ. ಹಾಗಾಗಿ ಇದು ನಾಲ್ಕು ಇರ್ಬೋದು, ಇಲ್ಲವೇ ಆರು ಇರ್ಬೋದು. ಅದು ಎರಡು ಅಂಕಿಗಳನ್ನು ಹೊಡೆದಾಕ್ತೇನೆ. ಉಳಿದಂಥದ್ದು ನೂರ ಎಂಬತ್ನಾಲ್ಕು. ನೂರ ಎಂಬತ್ನಾಲ್ಕು ಹೇಳುವಂಥದ್ದು ನೂರ ಅರವತ್ತೊಂಬತ್ತು ಮತ್ತು ನೂರ ತೊಂಬತ್ತಾರು ಈ ಎರಡು ವರ್ಗ ಸಂಖ್ಯೆಗಳ ನಡುವಿದೆ. ಅದರಲ್ಲಿ ಚಿಕ್ಕ ಸಂಖ್ಯೆ ನೂರ ಅರವತ್ತೊಂಬತ್ತು, ನೂರ ಎಂಬತ್ತು ಅರವತ್ತೊಂಬತ್ತರ ವರ್ಗಮೂಲ ಹದಿಮೂರು. ಹಾಗಾಗಿ ನಾನು ಇಲ್ಲಿ ಹದಿಮೂರನ್ನು ತೆಗೆದುಕೊಳ್ತಾ ಇದ್ದೇನೆ. ಇದರ ಅರ್ಥ ಹದಿನೆಂಟು ಸಾವಿರದ ನಾಲ್ಕುನೂರ ತೊಂಬತ್ತಾರು ಇದರ ವರ್ಗಮೂಲ ನೂರ ಮೂವತ್ತ್ನಾಲ್ಕು ಆಗಿರ್ಬೋದಿಲ್ಲ, ನೂರ ಮೂವತ್ತಾರು ಆಗಿರಬೇಕು. ಹಾಗಾಗಿ ಅದು ಯಾವುದು ಹೇಳುವಂಥದ್ದನ್ನು ನೋಡಬೇಕಂತಂದರೆ ಹದಿಮೂರರ ಮುಂದಿನ ಸಂಖ್ಯೆಯನ್ನು ತೆಗೆದುಕೊಳ್ಬೇಕಾಯ್ತು. ಹದಿಮೂರರ ಮುಂದಿನ ಸಂಖ್ಯೆ ಹದಿನಾಲ್ಕು, ಅವೆರಡನ್ನು ಗುಣಿಸಿದಾಗ ಬರುವಂಥ ಉತ್ತರ ನೂರ ಎಂಬತ್ತೆರಡು. ಇಲ್ಲಿ ನೂರ ಎಂಬತ್ತೆರಡನ್ನು ನೂರ ಎಂಬತ್ನಾಲ್ಕಕ್ಕೆ ಹೋಲಿಸ್ಬೇಕು. ಹೋಲಿಸಿದವಾಗ ಅಲ್ಲಿ ಏನಾಗ್ತದೆ, ನೂರ ಎಂಬತ್ನಾಲ್ಕು ದೊಡ್ಡದಿದೆ, ನೂರ ಎಂಬತ್ತೆರಡು ಚಿಕ್ಕದಿದೆ. ಅದರ ಅರ್ಥ ನಾವು ನಾಲ್ಕು ಮತ್ತು ಆರರಲ್ಲಿ ದೊಡ್ಡ ಸಂಖ್ಯೆಯನ್ನು ತೆಗೆದುಕೊಳ್ಬೇಕಂತಾಯಿತು. ಹಾಗಾಗಿ ಆರನ್ನು ತೆಗೆದುಕೊಳ್ಬೇಕು. ಇದರ ಅರ್ಥ ಏನಂತಂದರೆ ಹದಿನೆಂಟು ಸಾವಿರದ ನಾಲ್ಕುನೂರ ತೊಂಬತ್ತಾರರ ವರ್ಗಮೂಲ ನೂರ ಮೂವತ್ತಾರು, ದೊಡ್ಡ ಸಂಖ್ಯೆ ಆರು ಅಂತ ತೆಗೆದುಕೊಂಡಿದ್ದೇನೆ. ಹದಿಮೂರು ಹಾಗೆ ಇರ್ತದೆ, ದೊಡ್ಡ ಸಂಖ್ಯೆ ಆರು, ನೂರ ಮೂವತ್ತಾರು. Thank you for watching. ಎಲ್ಲರಿಗೂ ಧನ್ಯವಾದಗಳು. ವೀಕ್ಷಿಸಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.